ಇದೀವಿ. ಇದು ಆಲ್ ಓವರ್ ಇಂಡಿಯಾ ಯಾರೂ ಮಾಡಿಲ್ಲ. ನೀವು ಎಲ್ಲನ ಚೆಕ್ ಮಾಡ್ಕೊಳ್ಳಿ, ಈ ಥರ ಕಾನ್ಸೆಪ್ಟ್ ಅಂತೂ ಯಾರೂ ಮಾಡಿಲ್ಲ. ಮನೇಲಿ ಕೂತ್ಕೊಂಡೆ ಬಿಸ್ನೆಸ್ ಮಾಡ್ಬೋದು. ಇದು ಕಾರ್ ಸೇಲ್ ಮಾಡೋದು, ತಗೊಳ್ಳೋದು, ಸೇಲ್ ಮಾಡೋದು, ಮನೇಲೆ ಕೂತ್ಕೊಂಡು ಮಾಡ್ಬೋದು. ಪರ್ಟಿಕ್ಯುಲರ್ ಪ್ರತಿಯೊಂದು pin to pin pin to pin pin to pin ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಕಾರ್ ಬಗ್ಗೆ ಯಾರಿಗೆಲ್ಲ ಏನೂ ಗೊತ್ತಿಲ್ಲ, ಝೀರೋ ಇನ್ಫಾರ್ಮೇಷನ್ ಇದೆ ಅಂದರೆ ಕಾರ್ ತೊಗೊಂಡಿರ್ತಾರೆ, ಮೈಂಟೆನೆನ್ಸ್ ಮಾಡೋಕೆ ಗೊತ್ತಿಲ್ಲ, ಮತ್ತು ಡ್ರೈ ಮೈಲೇಜ್ ತೊಗೊಳ್ಳೋದು ಹೆಂಗೆ ಅಂತ ಗೊತ್ತಿಲ್ಲ ಇರಲ್ಲ, ಗಾಡಿನ ಯಾವ ಥರ ಪರ್ಚೇಸ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಮೇಂಟೆನೆನ್ಸು ಪ್ರತಿ ಒಂದರಲ್ಲೂ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಅಂತ ಕೊಡ್ತೀವಿ. ಇದು ಇದೇನಂತಂದರೆ ಮನೇಲಿ ಕೂತ್ಕೊಂಡು ಈಗ ರಿಟೈರ್ಡ್ ಆಗಿರೋರು, ಬೇರೆ ಏನು ಕೆಲಸ ಇಲ್ಲ ಅಂದಾಗ ಅವರು ಡೀಲ್ ಮಾಡ್ಬೋದು. ಇಲ್ಲ ಮಾಸ್ಟರ್ ಕ್ಲಾಸ್ ಅಂತ ಬರುತ್ತೆ, ನಿಮಗೆ ಗಾಡಿ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಹೆಂಗೆ ತೊಗೋಬೇಕು, ಯಾವ ರೇಟಿಗೆ ಸೇಲ್ ಮಾಡಬೇಕು, ಏನೆಲ್ಲ ಚೆಕ್ ಮಾಡಬೇಕು, ಏನೆಲ್ಲ ಪಾರ್ಟ್ಸ್ನ ಚೆಕ್ ಮಾಡಿಕೊಂಡು ಅದನ್ನೆಲ್ಲ ಯಾವ ಯಾವ ಥರ ರಿಪೇರಿ ಮಾಡಿಸ್ಕೋಬೇಕು, ಸೊ ಇದನ್ನೆಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ. ಈ ಥರ ಕಲ್ತ್ಕೊಂಡ್ರೆ, ಇಲ್ಲ ಕೆಲವು ಬಿಸ್ನೆಸ್ಗಳ ಆಪ್ಷನ್ಸ್ ಇದೆ, ಅದನ್ನು ಕಲ್ತ್ಕೊಂಡ್ರೆ ನೀವಾಗ ನೀವೇ ಓನಾಗಿ ಒಂದು ಕಂಪ್ನಿ ಮಾಡ್ಕೋಬೋದು. ಏನೋ ಬೇರೆ ಕೆಲಸ ಮಾಡಿಕೊಂಡು ಒಂದೊಂದು ಗಾಡಿಗಳು ತೊಗೊಂಡು ಸೇಲ್ ಮಾಡ್ಕೋಬೋದು. ಇಲ್ಲ ಕಂಪ್ನಿಗೆ ಜಾಯ್ನ್ ಆಗ್ತೀರಾ, ಅಲ್ಲೂ ಒಳ್ಳೆ ಸ್ಯಾಲ್ರಿ ಸಿಗುತ್ತೆ, ಜೊತೆಗೆ ಇನ್ಸೆಂಟಿವ್ ಸಿಗುತ್ತೆ. ಬೇರೆ ನಿಮ್ಗೆ ಇಂಟ್ರೆಸ್ಟ್ ಇದ್ದವರು ದಯವಿಟ್ಟು ಕಾಲ್ ಮಾಡಿಬಿಟ್ಟು ಬನ್ನಿ. ಇದು ಇದು ಬೇಸಿಕ್ ಕ್ಲಾಸು ಒನ್ ಡೇ ಇರುತ್ತೆ, ಮಾಸ್ಟರ್ ಕ್ಲಾಸ್ ಬಂದು ಆಲ್ಮೋಸ್ಟು ಸಿಕ್ಸ್ ಡೇಸ್ ಇರುತ್ತೆ.
ಓಕೆ ಸರ್, ಹೇಗಿದ್ದೀರಾ?
ಆರಾಮ ಸರ್.
ಏನು ಸರ್ ಇವತ್ತು ಹೊಸ ಕಂಟೆಂಟು?
ಕಂಟೆಂಟು ಅನ್ನೋದಕ್ಕಿಂತ ಸೊ ಕೆಲವೆಲ್ಲ ನಾವು ನೋಡ್ದಂಗೆ ಸುಮಾರು ಕಡೆ ಎಲ್ಲ ಫೀಲ್ಡ್ಗಳಿಗೆ ಹೋಗ್ತಾ ಇರ್ತೀವಿ, ಫೀಲ್ಡ್ ಶೋರೂಮ್ಸ್ಗೆಲ್ಲ ಹೋಗ್ತೀವಿ. ಅಲ್ಲಿ ಕೆಲವು ಎಕ್ಸಿಕ್ಯೂಟಿವ್ಗಳು ಇರ್ತಾರೆ, ಹೆಂಗೆ ಗಾಡಿ ಬಗ್ಗೆ ಹೇಳ್ಬೇಕು ಅನ್ನೋ ಐಡಿಯಾನೇ ಇರಲ್ಲ, ಇನ್ಫಾರ್ಮೇಷನ್ಸು ಇರಲ್ಲ, ಅದು ಹೆಂಗೆ ಚೆಕ್ ಮಾಡಬೇಕು ಅನ್ನೋ ಐಡಿಯಾನೂ ಇರಲ್ಲ. ಆಮೇಲೆ ಕಸ್ಟಮರ್ ಯಾರು ಬರ್ತಾರೆ ತೊಗೊಳಕ್ಕೆ, ಅವ್ರಿಗೇನು ಗಾಡಿ ಬಗ್ಗೆ ಏನು ಹೇಳ್ಬೇಕು ಅನ್ನೋದು ಗೊತ್ತಿರಲ್ಲ, ಅದರಲ್ಲಿ ಏನು ಸ್ಪೇರ್ ಪಾರ್ಟ್ಸ್ ಹೋಗಿದೆ ಅನ್ನೋದು ಐಡಿಯಾ ಇರಲ್ಲ. ಸೊ ಇದೆಲ್ಲ ಯೋಚನೆ ಮಾಡ್ತಾ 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 ನಮಗೊಂದು ಐಡಿಯಾ ಬಂತು. ಏನಂದರೆ ಸೊ ಅದ್ರ ಬಗ್ಗೆ ಒಂದು ಟ್ರೈನಿಂಗ್ ಕೊಡೋಣ ಅನ್ನೋದೊಂದು ಕಾನ್ಸೆಪ್ಟು, ಅಂದರೆ ಐಡಿಯಾ ಬಂತು ನಮಗೆ. ಇದನ್ನು ಅದೊಂದು ಹೊಸ ಥರ ಕಾನ್ಸೆಪ್ಟ್ ಇದು, ಆಲ್ ಓವರ್ ಇಂಡಿಯಾ ಯಾರೂ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ನಾವು ಸಪ್ರೇಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದ್ವಿ ಸುಮಾರು ದಿವಸದಿಂದ. ಆಮೇಲೆ ಕೆಲವರೆಲ್ಲ ಕಂಪ್ನಿಯವರೇ ಅವರೇ ಅಪ್ರೋಚ್ ಮಾಡಿದ್ರು, ಸರ್ ನಿಮಗೆ ಈ ಥರ ಮಾಡ್ಕೊಂಬರ್ತಾ ಇದ್ದೀರಾ ನೋಡಿ, ಯಾರಿಗಾನ ಟ್ರೈನಿಂಗ್ ಕೊಡೋದಿದ್ರೆ ಏನಾದರೂ ನಮ್ಮ ಕಡೆಯವರು ಇದ್ದಾರೆ, ಟ್ರೈನಿಂಗ್ ಕೊಡಿ ಅಂತ. ಸೊ ಆವಾಗ ಒಂದು ಐಡಿಯಾ ಬಂತು, ಸೊ ಇದನ್ನು ಯಾಕೆ ಕಮರ್ಷಿಯಲ್ ಆಗಿ ಮಾಡಬಾರ್ದು, ಮತ್ತು ಒಂದು ಕೆಲವ್ರಿಗೆ ಏನು ಗೊ ಏನು ಗೊತ್ತಿಲ್ಲದೆ ಇರೋರ ಬಗ್ಗೆ ಗೊತ್ತಿರೋರಿಗೆ ಈ ಗಾಡಿ ಬಗ್ಗೆ ಏನು, ಹೆಂಗೆ ಮೇಂಟೆನೆನ್ಸ್ ಅಂದರೆ ಏನು, ಕಾರ್ಗಳ ಬಗ್ಗೆ ಹೆಂಗೆ ತಿಳ್ಕೊಬೇಕು, ಏನು ಅದು ಹೆಂಗೆ ಬಿಸ್ನೆಸ್ ಮಾಡಬೇಕು, ಯಾವ್ಯಾವ ಥರ ಬಿಸ್ನೆಸ್ಗಳಿದೆ, ಅದು ಯಾರೂ ಇದುವರೆಗೂ ಯೋಚನೆ ಮಾಡ್ತಾಯಿಲ್ಲ. ಕೆಲವು ಬಿಸ್ನೆಸ್ ಅಂತೂ ಯಾರೂ ಟಚ್ಚೇ ಮಾಡಿಲ್ಲ all all over India. So ಈ ಥರ ಸುಮಾರು ಬಿಸ್ನೆಸ್ಗಳಿದೆ. ಕೆಲವ್ರಿಗೆ ಈಗ ನಾವೇನು ಮಾಡ್ತಾ ಇದ್ದೀವಿ, ಅದರಲ್ಲಿ ಎರಡು ಡಿಫ್ರೆನ್ಷಿಯೇಟ್ ಮಾಡಿಬಿಟ್ಟಿದ್ದೀವಿ. ಒಂದು ಒಂದು ಅಂದರೆ ಬೇಸಿಕ್ ಕಾರ್ ಇನ್ಫಾರ್ಮೇಷನ್. ಇವಾಗ ಯಾರು ಕಾರ್ ಬಗ್ಗೆ ಯಾರಿಗೆಲ್ಲ ಏನೂ ಗೊತ್ತಿಲ್ಲ, ಝೀರೋ ಇನ್ಫಾರ್ಮೇಷನ್ ಇದೆ ಅಂದರೆ ಕಾರ್ ತೊಗೊಂಡಿರ್ತಾರೆ, ಮೇಂಟೆನೆನ್ಸ್ ಮಾಡೋಕ್ಕೆ ಗೊತ್ತಿಲ್ಲ, ಮತ್ತು ಡ್ರೈ ಮೈಲೇಜ್ ತೊಗೊಳ್ಳೋದು ಹೆಂಗೆ ಅಂತ ಗೊತ್ತಿಲ್ಲ, ಸೊ ಇನ್ಶೂರೆನ್ಸ್ ಪರ್ಚೇಸ್ ಯಾವ ಥರ ಮಾಡಬೇಕು ಅನ್ನೋದು ಗೊತ್ತಿರಲ್ಲ, ಗಾಡಿನ ಯಾವ ಥರ ಪರ್ಚೇಸ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಮೇಂಟೆನೆನ್ಸು ಪ್ರತಿ ಒಂದರಲ್ಲೂ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಅಂತ ಕೊಡ್ತೀವಿ. ಇದು ಎವ್ರಿ ಸಂಡೇ ಕ್ಲಾಸಸ್ ಇರುತ್ತೆ, ಎವ್ರಿ ಸಂಡೇ ಇದು ಮಾತ್ರ ಕ್ಲಾಸಸ್ ಇರುತ್ತೆ. ಇದರಲ್ಲಿ ಮಾಸ್ಟರ್ ಕ್ಲಾಸ್ ಅಂತ ಬರುತ್ತೆ. ಮಾಸ್ಟರ್ ಕ್ಲಾಸ್ ಅಂದರೆ ಸಪ್ರೇಟ್ ಅದು. ಅದೇನಂತಂದರೆ ನಿಮಗೆ ಗಾಡಿ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಹೆಂಗೆ ತೊಗೋಬೇಕು, ಯಾವ ರೇಟಿಗೆ ಸೇಲ್ ಮಾಡಬೇಕು, ಏನೆಲ್ಲ ಚೆಕ್ ಮಾಡಬೇಕು, ಏನೆಲ್ಲ ಪಾರ್ಟ್ಸ್ನ ಚೆಕ್ ಮಾಡಿಕೊಂಡು ಅದನ್ನೆಲ್ಲ ಯಾವ ಯಾವ ಥರ ರಿಪೇರಿ ಮಾಡಿಸ್ಕೋಬೇಕು, ಮತ್ತು ಇನ್ಶೂರೆನ್ಸಲ್ಲಿ ಯಾವ್ಯಾವ ಥರ ನೋಡಬೇಕು, ಸೊ ಇನ್ಶೂರೆನ್ಸ್ ಕ್ಲೇಮ್ಸ್ ಹೆಂಗೆ ಮಾಡಿರ್ತಾರೆ, ಸೊ ಇದನ್ನೆಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ. ಮತ್ತು ಇನ್ನೊಂದೇನಾಗುತ್ತೆ, ಡಾಕ್ಯುಮೆಂಟ್ ಮೇಯ್ನಾಗಿ ಯಾವ ಥರ ಡಾಕ್ಯುಮೆಂಟ್ ತೊಗೋಬೇಕು, ಯಾವ ಥರ ವೆರಿಫಿಕೇಷನ್ ಮಾಡಿಸ್ಕೋಬೇಕು, ಕೆಲವು ಆ್ಯಪ್ಗಳಲ್ಲಿ ಹೆಂಗೆ ಯೂಸ್ ಮಾಡ್ಕೋಬೇಕು, ಇದನ್ನೆಲ್ಲ ಕಂಪ್ಲೀಟ್ ಮಾಸ್ಟರ್ ಕ್ಲಾಸಲ್ಲಿ ಅಂತೂ ಅದು ಸಿಕ್ಸ್ ಡೇಸ್ ಟ್ರೈನಿಂಗ್ ಇರುತ್ತೆ. ಅದರಲ್ಲಿ ಕಂಪ್ಲೀಟ್ ನೀವು ನೀವಾಗ ನೀವೇ ಅದರಲ್ಲಿ ಇನ್ನೊಂದೇನೆಂದರೆ ಆಕ್ಸಿಡೆಂಟ್ ವೆಹಿಕಲ್ಸು ತಂದು ತೋರಿಸ್ತೀವಿ, ಈ ಥರ ಆಕ್ಸಿಡೆಂಟ್ ಆಗಿರುತ್ತೆ, ಈ ಥರ ಈ ಥರ ಚೆಕ್ ಮಾಡಬೇಕು ಅಂತೆಲ್ಲ ಮಾಸ್ಟರ್ ಕ್ಲಾಸಲ್ಲಿ ಈ ಥರ ಎಲ್ಲ ಕ್ಲಾಸ್ಗಳಿರುತ್ತೆ. ಮತ್ತು ಅದರಲ್ಲಿ ನಿಮ್ಗೆ ಆಗೋಂಥ ಕಂಪ್ಲೀಟ್ ಸಪೋರ್ಟ್ ನಮ್ಮ ಕಡೆಯಿಂದ ಕೊಟ್ಟಿರ್ತೀವಿ. ಇದೇನಂತಂದರೆ ಮನೇಲಿ ಕೂತ್ಕೊಂಡು ಈಗ ರಿಟೈರ್ಡ್ ಆಗಿರೋರು ಬೇರೆ ಏನು ಕೆಲಸ ಇಲ್ಲ ಅಂದಾಗ ಅವರು ಡೀಲ್ ಮಾಡ್ಬೋದು. ಇಲ್ಲ ಪ್ರೊಕ್ಯೂರ್ಮೆಂಟ್, ಈಗ ಕಂಪ್ನಿಗಳಲ್ಲಿ ಜಾಬಿಗೆ ಸೇರ್ಕೋಬೇಕು ಅಂತ ಇರ್ತಾರೆ, ನಿಮಗೆ ಐಡಿಯಾನೇ ಇರಲ್ಲ. ಸೊ ಏನಂದರೆ ಇವಾಗ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರ್ತೀರ, ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಕೆಲಸ ಮಾ ಅದ್ರ ಬಗ್ಗೆ ಕೆಲಸ ಮಾಡ್ತಾ ಇರ್ತೀರ. ಸೊ ಅದ್ರ ಬಗ್ಗೆ ಐಡಿಯಾನೇ ಇರಲ್ಲ. ಈ ಥರ ಕಲ್ತ್ಕೊಂಡ್ರೆ, ಇಲ್ಲ ಕೆಲವು ಬಿಸ್ನೆಸ್ಗಳ ಆಪ್ಷನ್ಸ್ ಇದೆ, ಅದನ್ನು ಕಲ್ತ್ಕೊಂಡ್ರೆ ನೀವಾಗ ನೀವೇ ಓನಾಗಿ ಒಂದು ಕಂಪ್ನಿ ಮಾಡ್ಕೋಬೋದು. ಸೊ ಇದರಲ್ಲಿ ಏನಂತಂದರೆ ನಿಮಗೆ ಏನೋ ಬೇರೆ ಕೆಲಸ ಮಾಡಿಕೊಂಡು ಒಂದೊಂದು ಗಾಡಿಗಳು ತೊಗೊಂಡು ಸೇಲ್ ಮಾಡ್ಕೋಬೋದು. ಇಲ್ಲ ಕಂಪ್ನಿಗೆ ಜಾಯ್ನ್ ಆಗ್ತೀರಾ, ಅಲ್ಲೂ ಒಳ್ಳೆ ಸ್ಯಾಲ್ರಿ ಸಿಗುತ್ತೆ, ಜೊತೆಗೆ ಇನ್ಸೆಂಟಿವ್ ಸಿಗುತ್ತೆ. ಬೇರೆ ಬೇರೆ ಕೆಲಸ ಮಾಡೋದಕ್ಕಿಂತ ಡಿಗ್ರಿ ಹೋಲ್ಡ್ ಮಾ ಡಿಗ್ರಿ ತೊಗೋಬೇಕಾದ್ರೆ ಮೂರು ವರ್ಷ ಐದು ವರ್ಷ ಕಾಯಬೇಕು. ಇದರಲ್ಲಿ ಏನೂ ಬೇಕಾಗಿಲ್ಲ, ಜಸ್ಟು ನಿಮ್ಗೊಂದು ಬರೆಯೋಕ್ಕೆ ಬಂದರೆ ಬಸ್ ಸಾಕು, ನೀವು ಆರಾಮಾಗಿ ಬನ್ನಿ, ಜಾಯ್ನ್ ಆಗಿ. ಮತ್ತು ಇನ್ನೊಂದು ಹೇಳ್ತೀನಿ ಕೇಳಿ, ರಾತ್ರೋರಾತ್ರಿ ನಾವು ಶ್ರೀಮಂತರಾಗುತ್ತಾರೆ ಅಂತ ಖಂಡಿತ ತಿಳ್ಕೊಬೇಡಿ. ಇದು ಎಕ್ಸ್ಪೀರಿಯನ್ಸ್ ಬೇಕು. ಎಕ್ಸ್ಪೀರಿಯನ್ಸ್ ಎಷ್ಟಾಗುತ್ತೋ ಅಷ್ಟು ನೀವು ಎಕ್ಸ್ಪರ್ಟ್ ಆಗ್ತೀರ. ಅದಕ್ಕೋಸ್ಕರ ಹೇಳ್ತಾ ಇರೋದೇನೆಂದರೆ ನಾವು ಕಂಪ್ಲೀಟ್ ಸಪೋರ್ಟ್ ಕೊಡ್ತೀವಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದವರು ದಯವಿಟ್ಟು ಕಾಲ್ ಮಾಡಿಬಿಟ್ಟು ಬನ್ನಿ. ಇದು ಇದು ಬೇಸಿಕ್ ಕ್ಲಾಸು ಒನ್ ಡೇ ಇರುತ್ತೆ, ಮಾಸ್ಟರ್ ಕ್ಲಾಸ್ ಬಂದು ಆಲ್ಮೋಸ್ಟು ಸಿಕ್ಸ್ ಡೇಸ್ ಇರುತ್ತೆ.
ಓಕೆ ಸರ್, ಈಗ ಕಾರ್ ಬಂದ್ಬಿಟ್ಟು ಎಲ್ಲೋ ಬೋರ್ಡ್ ಹೇಳ್ಕೊಡ್ತೀರಾ ಅಥವಾ ವೈಟ್ ಬೋರ್ಡ್ ಹೇಳ್ಕೊಡ್ತೀರಾ ಅಥವಾ ಎರಡೂನಾ?
ಕಂಪ್ಲೀಟು ಸರ್, ಎಲ್ಲ ಥರ ಬೋ ವೈಟ್ ಬೋರ್ಡ್ ಇರ್ಬೋದು, ಯೆಲ್ಲೋ ಬೋರ್ಡ್ ಇರ್ಬೋದು, ಮತ್ತು ಈ ಬ್ಲ್ಯಾಕ್ ಬೋರ್ಡ್ಸ್ ಇರ್ಬೋದು, ಮತ್ತು ಗ್ರೀನ್ ಬೋರ್ಡ್ಸ್ ಇರ್ಬೋದು, ಆಯಿತಾ. ಈಗ ಎಲ್ಲ ಥರ ವೆಹಿಕಲ್ಸಲ್ಲಿ, ಯೆಲ್ಲೋ ಬೋರ್ಡ್ ವೆಹಿಕಲ್ಸಲ್ಲಿ ಯಾವ ಥರ ತೊಗೋಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ನೋಡಬೇಕು, ವೈಟ್ ಬೋರ್ಡ್ ಗಾಡಿಗಳಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸ್ ನೋಡಬೇಕು. ಮತ್ತು ಇನ್ನೊಂದೇನೆಂದರೆ ಔಟ್ ಸ್ಟೇಷನ್ ಗಾಡಿಗಳು ತೊಗೋತಾರೆ, ಈಗ ಡೆಲ್ಲಿ ಗಾಡಿಗಳು ತೊಗೋತಾರೆ. ಆಮೇಲೆ ಈ ಪರ್ಟಿಕ್ಯುಲರ್ ಆಗಿ ನಂಬರ್ ಹೆಂಗೆ ನೋಡಬೇಕು, ನಂಬರ್ ಮುಖಾಂತರ ಹೆಂಗೆ ನೀವು ಚೆಕ್ ಮಾಡಬೇಕು ಗಾಡಿನ, ಅದು ಡೆಲ್ಲಿ ಗಾಡಿನ, ಬೆಂಗಳೂರು ಗಾಡಿನ, ಅಥವಾ ಮ ಬೇರೆ ಕಡೆಯಿಂದ ಇಲ್ಲಿಂದ ತೊಗೊಂಡು ಬೇರೆ ಕಡೆ ಹೋಗ್ತಾ ಇದ್ದಾರಾ, ಮತ್ತು ಎನ್ ಒ ಸಿ ಹೆಂಗೆ ಚೆಕ್ ಮಾಡಬೇಕು ಪ್ರತಿ ಒಂದೂ, ಮತ್ತು ಇನ್ಶು ಇದು ಲೋನ್ಸ್ ಇದೆಯಾ, ಆಯಿತಾ. ಇದನ್ನೆಲ್ಲ ಥರನೂ ನೋಡಿ ನಾವು ಇದನ್ನು ಮಾಡಬೇಕಾದ್ರೆ ಕಮ್ಮಿ ಅಂತಂದ್ರೂ ಈಗ ಟ್ವೆಂಟಿ ಸೆವೆನ್ ಇಯರ್ಸ್ ಅಂದರೆ ಇಪ್ಪತ್ತೇಳು ವರ್ಷ ನಮಗೇನು ಎಕ್ಸ್ಪೀರಿಯನ್ಸ್ ಇದೆ, ಜೊತೆಗೆ ಒಂದು ಇಪ್ಪತ್ತು ಸಾವಿರ ಗಾಡಿ ಇನ್ಸ್ಪೆಕ್ಷನ್ ಮಾಡಿ ಆಲ್ಮೋಸ್ಟ್ ಏಳರಿಂದ ಎಂಟು ಲಕ್ಷ ಕಿಲೋಮೀಟ್ರ್ ಡ್ರೈವ್ ಮಾಡಿ ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಈ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ಆಲ್ ಓವರ್ ಇಂಡಿಯಾ ಯಾರೂ ಮಾಡಿಲ್ಲ. ಇದೇನಂತಂದರೆ ನಮ್ಮ ಕನ್ನಡಿಗರು ನಾವು ಇದನ್ನು ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೀವು ಎಲ್ಲನ ಚೆಕ್ ಮಾಡ್ಕೊಳ್ಳಿ, ಈ ಥರ ಕಾನ್ಸೆಪ್ಟ್ ಅಂತೂ ಯಾರೂ ಮಾಡಿಲ್ಲ.
ಸೊ ನಾವು ನಮ್ಗೆ ಬೇಜಾರಾಗಿದೆ, ಕೆಲವು ಕಂಪ್ನಿಗಳಲ್ಲಿ ಹೋಗಿ ನೋಡ್ತೀವಿ, ಅವ್ರಿಗೇನೂ ಗೊತ್ತಿರಲ್ಲ, ಆದರೂ ಕಂಪ್ನಿಯಲ್ಲಿ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಸಂಬಳ ತಗೋತಾ ಇರ್ತಾರೆ.
ಓಕೆ ಸರ್, ಈಗ ಈ ಬಿಸ್ನೆಸ್ಸಿಗೆ ಜೊತೆಗೆ ಸರ್ ನಾವು ಜಸ್ಟ್ ಬರೀ ಕಾರ್ ಮೇಂಟೆನೆನ್ಸ್ ಮಾಡೋದು, ಮೈಲೇಜ್ ಹೆಂಗೆ ಏನು ಮಾಡ್ಕೊಳ್ಳೋದು, ಇಷ್ಟಕ್ಕೆ ಮಾತ್ರ ಬರ್ತೀವಿ ಅಂದ್ರೂ ನೀವು ಕ್ಲಾಸ್ ಮಾಡ್ತೀರಾ ಅಂತವ್ರಿಗೆ?
ಹ್ಞೂ ಹ್ಞೂ ಖಂಡಿತ. ಅದಕ್ಕೆ ಭಾನುವಾರ ಒಂದು ದಿವಸ ಕ್ಲಾಸ್ ಇರುತ್ತೆ, ಅದು ಭಾನುವಾರ ಒಂದು ದಿವಸ ಬನ್ನಿ, ಆಯಿತಾ? ಅದಕ್ಕೆ ನಿಮಗೆ ಕಂಪ್ಲೀಟಾಗಿ ಇನ್ಶೂರೆನ್ಸು ಪರ್ಟಿಕ್ಯುಲರ್, ಕೆಲವ್ರಿಗೆ ಅಂದರೆ ಇನ್ಶೂರೆನ್ಸ್ ಏನು ಅಂದ್ರೆ ಗೊತ್ತಿಲ್ಲ, ಆಯಿತಾ? ಹೊಸ ಗಾಡಿ ತಗೋತಾರೆ, ಹಳೆ ಗಾಡಿದು ಇನ್ಶೂರೆನ್ಸ್ ಹಂಗೆ ಬಿಟ್ಬಿಡ್ತಾರೆ. ಅದರಿಂದ ಏನು ಬೆನಿಫಿಟ್ ಇದೆ ಅನ್ನೋದು ಹೇಳ್ಕೊಡ್ತೀವಿ. ಹಳೆ ಗಾಡಿದಲ್ಲಿ ಏನು ಬೆನಿಫಿಟ್ ಸಿಗುತ್ತೆ ಹೊಸ ಗಾಡಿಗೆ. ಸೊ ಇನ್ ಆಮೇಲೆ ಡಾಕ್ಯುಮೆಂಟ್ಸು, ನೀವು ಗಾಡಿ ಸೇಲ್ ಮಾಡುವಾಗ ಏನೆಲ್ಲ ಡಾಕ್ಯುಮೆಂಟ್ಸ್ ಮಾಡಿಕೊಡ್ಬೇಕು, ಇದೆಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲವರು ಇರುತ್ತೆ. ಆಮೇಲೆ ಗಾಡಿ ಡ್ರೈವ್ ಮಾಡೋದು ಹೆಂಗೆ, ಡ್ರೈವ್ ಮಾಡೋದು ಅಂತಂದರೆ ಒಂಥರ ಅಲ್ಲ, ನೈಟ್ ಡ್ರೈವಿಂಗ್ ಹೆಂಗೆ, ಡೇ ಡ್ರೈವಿಂಗ್ ಹೆಂಗೆ, ಮಳೆಯಲ್ಲಿ ಹೆಂಗೆ ಓಡಿಸ್ಬೇಕು, ಇದೆಲ್ಲ ಹೇಳ್ಕೊಡ್ತೀವಿ, ಆಯಿತಾ? ಪರ್ಟಿಕ್ಯುಲರ್ ಪ್ರತಿಯೊಂದು pin to pin pin to pin pin to pin ನಾನು ನಿಮ್ಗೆ ಹೇಳ್ಕೊಡ್ತೀವಿ, ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀವಿ. ನೀವು ಟ್ರೈನಿಂಗ್ ಬಂದ್ರಂತೂ ನಾನು ನಾನು ಹೇಳೋ ಪ್ರಕಾರ ನೀವು ಬೇಸಿಕ್ ಕಲ್ತ್ಕೊಂಡ್ರು ಕೂಡ ನೀವು ಆಲ್ಮೋಸ್ಟ್ ಅರ್ಧ ಎಕ್ಸ್ಪರ್ಟ್ ಆಗಿರ್ತೀರ. ನೀವು ಮಾಸ್ಟರ್ ಕ್ಲಾಸ್ ಸೇರ್ಕೊಂಡ್ರಂತೂ ಹಂಡ್ರೆಡ್ ಪರ್ಸೆಂಟ್ ನೀವು ನಾವು ಸಪೋರ್ಟ್ ಕೊಡ್ತೀವಿ, ಹೆಂಗೆಲ್ಲ ನೋಡಬೇಕು, ಏನೆಲ್ಲ ಮಾಡಬೇಕು ಅಂತ. ಮನೇಲಿ ಕೂತ್ಕೊಂಡೆ ಬಿಸ್ನೆಸ್ ಮಾಡ್ಬೋದು. ಇದು ಕಾರ್ ಸೇಲ್ ಮಾಡೋದು, ತೊಗೊಳ್ಳೋದು, ಸೇಲ್ ಮಾಡೋದು ಮನೇಲೇ ಕೂತ್ಕೊಂಡು ಮಾಡ್ಬೋದು. ಪ್ರತಿ ಮತ್ತು ಇನ್ನೊಂದೇನೆಂದರೆ ಕೆಲವು ಶೋರೂಮ್ಸಲ್ಲೂ ಹೋಗಿ ಕೆಲಸ ಮಾಡ್ಬೋದು. ಸೊ ಎಕ್ಸ್ಪೀರಿಯನ್ಸ್ ಬರುತ್ತೆ ನಿಮಗೆ. ಈ ಥರ ಮಾಡಿ. ನೀವಾಗ ನೀವು ಯಾವಾಗ ಇಂಟ್ರೆಸ್ಟ್ ಇದ್ದರೂ ದಯವಿಟ್ಟು ಕಾಲ್ ಮಾಡಿ. ನಾವು ಶುರು ಮಾಡೋದು ಆದಷ್ಟು ಜಲ್ದಿ ಶುರು ಮಾಡ್ತಾಯಿದ್ದೀವಿ. ನೀವು ಜಲ್ದಿ ಆದಷ್ಟು ಬೇಗ ಜಾಯ್ನ್ ಆಗಿ ಅಂತ ಕೇಳ್ಕೊತೀವಿ ಅಷ್ಟೇ.